ಹರೇ ಶ್ರೀನಿವಾಸ. shantabindu YouTube ಚಾನಲ್ಗೆ ನಿಮಗಿದು ಸ್ವಾಗತ. ನೀವು ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದ್ರೆ ಅನೇಕ ವೃತಾಚರಣೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಇವತ್ತು ನಾನು ವಟಸಾವಿತ್ರಿ ವೃತದ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಒಂದು ಆಡ್ ಮಾತಿದೆ, ಉಗಾದಿ ಉಡಿಕೊಂಡು ಹೋಯ್ತು, ಕಾರ್ ಹುಣ್ಣಿಮೆ ಕರ್ಕೊಂಡು ಬಂತು ಅಂತ. ಅಂದ್ರ ಕಾರ್ ಹುಣ್ಣಿಮೆಯಿಂದ ಹಬ್ಬಗಳ ಸುರಿಮಳೆನೇ ಆಗ್ತದ. ಕಾರ್ ಹುಣ್ಣಿಮೆ ಅಂದ್ರ ಬೇಸಿಗೆ ಕಳೆದು ಮುಂಗಾರು ಮಳೆ ಪ್ರಾರಂಭ ಆಗುವಂತ ಅವಧಿ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ. ಇಳೆ ಮಳೆಯಿಂದ ತಂಪಾಗುವಂತ ಸಮಯ. ಇನ್ಮೇಲಿಂದ ಹಬ್ಬಗಳ ಸುರಿಮಳೆನೇ ಆಗ್ತದ. ಹಳ್ಳಿಗಳಲ್ಲಿ ರೈತಾಪಿ ವರ್ಗದ ಜನ ಸಾಮಾನ್ಯವಾಗಿ ಮನೆಯಲ್ಲಿರ್ತಕ್ಕಂಥ ಎತ್ತುಗಳನ್ನ ಈ ದಿನ ಪೂಜಿಸ್ತಾರೆ. ಊರವರೆಲ್ಲ ಸೇರ್ಕೊಂಡು ಕಂದು ಹಾಗೂ ಬಿಳಿ ಬಣ್ಣದ ಎತ್ತುಗಳನ್ನ ಬಾಸಿಂಗ, ಹಣೆಪಟ್ಟಿ, ಆಭರಣ, ವಸ್ತ್ರ ಇವುಗಳಿಂದ ಶೃಂಗರಿಸಿ ಪೂಜಿಸಿ ಓಡಿಸ್ತಾರೆ. ಅವುಗಳ ಓಟದ ಆಧಾರದ ಮೇಲಿಂದ ಮುಂಗಾರು ಹಾಗೂ ಹಿಂಗಾರು ಬೆಳೆಯ ಬಗ್ಗೆ ತಿಳಿತಾರ ಅಂತ ಹಿಂದಿನ ಹಿರಿಯರು ಹೇಳ್ತಾರ. ಈ ಹುಣ್ಣಿಮೆಗೆ ಇರುವಂತ ಇನ್ನೊಂದು ಹೆಸರು ಅಂದ್ರ ವಟಸಾವಿತ್ರಿ ಹುಣ್ಣಿಮೆ ಅಂತ. ಇಲ್ಲಿ ವಟ ಅಂತಕ್ಕಂಥದ್ದು ವೃಕ್ಷ, ಅಂದ್ರ ಆಲದ ಮರ. ನಮ್ಮ ಪೂರ್ವಿಕರು ಹಿಂದಿನಿಂದಲೂ ಸೃಷ್ಟಿಯನ್ನ ಪೂಜಿಸ್ತಾನೆ ಬಂದಾರ. ಈ ದಿನ ಆಲದ ಮರವನ್ನ ಪೂಜಿಸುವುದು ಉತ್ತಮ ಅಂತ. ಆಮೇಲೆ ಸಾವಿತ್ರಿ ಅಂತಕ್ಕಂಥವಳು ಹಿಂದೆ ಒಬ್ಬ ಆದರ್ಶ ಪತಿವ್ರತ ಶಿರೋಮಣಿಯಾದಂಥ ಹೆಣ್ಮಗಳು. ಅವಳು ಅಲ್ಪಾಯುಷಿ ಎಂದು ತಿಳಿದು ತಿಳಿದು ಸಹ ಸತ್ಯವಾನ ಅಂತಕ್ಕಂಥವನನ್ನ ವರಸ್ತಾಳ. ಆಮೇಲೆ ಶ್ರದ್ಧೆಯಿಂದ ಅತ್ತೆ ಮಾವಂದಿರ ಸೇವೆಗೈತ ತನ್ನ ಪತಿ ದೀರ್ಘಾಯುಷ್ಯವಂತನಾಗಬೇಕು ಅಂತ ತಿಳ್ಕೊಂಡು ಅನೇಕ ವೃತ ಧ್ಯಾನ ಮಾಡ್ತಾ ಪರಮಾತ್ಮನನ್ನ ನಿರಂತರವಾಗಿ ಪೂಜಿಸ್ತಿರ್ತಾಳ. ಅವಳು ಮಾಡಿದಂಥ ಪೂಜೆಗಳಲ್ಲಿ ಹುಣ್ಣಿಮೆಯ ವೃತನೂ ಒಂದು. ಇದೇ ಕಾರ ಹುಣ್ಣಿಮೆಯ ದಿನ ಅವಳು ಉಪವಾಸ ವೃತ ಕೈಗೊಂಡು ಹುಣ್ಣಿಮೆಯ ಪೂಜಾ ಕೈಂಕರ್ಯಾದಿಗಳನ್ನ ಪೂರೈಸಿ ಕುಳಿತಿರ್ಬೇಕಾದ್ರೆ ಸವಿತ್ತನ್ನು ತರಲು ಹೊರಟಂತ ಗಂಡನನ್ನ ನೋಡಿ ತಾನೂ ಸಹ ಅವನ ಜೊತೆ ಕಾಡಿಗೆ ಹೋಗ್ತಾಳೆ.
ಬ್ರಹ್ಮಲಿಪಿಯಂತೆ ಸವಿತ್ತನ್ನ ಹರಿಸ್ತಾ ಹರಿಸ್ತಾ ಸತ್ಯವಾನ ಆಲದ ಮರದ ಕೆಳಗೆ ತುಂಬ ಆಯಾಸದಿಂದ ಕೂತ್ಕೋತಾನೆ. ಸಾವಿತ್ರಿಗೆ ಅವನ ಮುಖಚರ್ಯೆಯನ್ನ ನೋಡಿ ಇದು ಅಶುಭ ಸೂಚನೆ ಅಂತ ತಿಳಿದೂ ಸಹ ಅವಳು ಕಂಗಾಲಾಗದೆ ಪತಿಯನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ದೇವರ ಧ್ಯಾನ ಮಾಡ್ತಿರ್ಬೇಕಾದ್ರೆ ಸತ್ಯವಾನ ಅಕಾಲಿಕ ಮರಣಕ್ಕ ತುತ್ತಾಗ್ತಾನ. ಅವನ ಪ್ರಾಣ ಪಕ್ಷಿಯನ್ನ ಒಯ್ಯಲು ಯಮಧರ್ಮನ ಕಿಂಕರರು ಬರ್ತಾರೆ. ಆದರೆ ಅವಳು ತನ್ನ ಪತಿವ್ರತ ಧರ್ಮದಿಂದ ಸಾವಿತ್ರಿಯವಳನ್ನು ತಡೆದಾಗ ಸ್ವತಃ ಯಮಧರ್ಮನೇ ಆ ಸ್ಥಳಕ್ಕೆ ಬರ್ತಾನ. ಆಗ ಸತ್ಯವಾನನ ಪ್ರಾಣಹರಣ ಮಾಡಿಕೊಂಡು ಹೋಗ್ಬೇಕು ಅಂತ ಯಮಧರ್ಮ ಉದ್ಯುಕ್ತನಾದಾಗ ಸಾವಿತ್ರಿ ಅನನ್ಯ ಭಾವದಿಂದ ಪತಿಯ ಪ್ರಾಣ ಭಿಕ್ಷೆಯನ್ನ ಯಮನಲ್ಲಿ ಬೇಡ್ತಾಳ ಮತ್ತು ಪ್ರಾಣ ಪಕ್ಷಿಯೊಂದಿಗೆ ಹೊರಟಂತ ಯಮಧರ್ಮನನ್ನ ಅವಳು ಹಿಂಬಾಲಿಸ್ತಾಳ, ಅವನನ್ನ ಕಾಡ್ತಾಳ, ಬೇಡ್ತಾಳ. ಆದ್ರ ಅವಳ ಈ ಅಪ್ರತಿಮ ಪಾತಿವೃತ್ಯಕ್ಕೆ ಮೆಚ್ಚಿದಂತ ಯಮಧರ್ಮ ಅವಳಿಗೆ ನಿನ್ನ ಪ್ರತಿಯ ಪ್ರಾಣವನ್ನ ಹೊರತುಪಡಿಸಿ ಏನಾದರೂ ವರ ಕೇಳು ಅಂತ ಹೇಳ್ತಾನ. ಆಗ ಸಾವಿತ್ರಿ ದೃಷ್ಟಿಹೀನ ಅತ್ತೆ ಮಾವಂದ್ರ ದೃಷ್ಟಿಯನ್ನ ಕೇಳ್ತಾಳ. ತನ್ನ ಮಾವ ಕಳೆದು ಹೋದಂತ ರಾಜ್ಯವನ್ನ ಅವರಿಗೆ ಮರಳಿಸುವಂತ ಕೇಳ್ಕೊತಾಳ. ಕೊನೆಯದಾಗಿ ತನಗೆ ಪುತ್ರ ಪೌತ್ರಿಯರನ್ನ ಕೊಟ್ಟು ಸಲಹುವಂತ ಕೇಳ್ತಾಳೆ. ಯಾವುದೋ ಒಂದು ಯೋಚನೆಯಲ್ಲಿ ಯಮಧರ್ಮ ತಥಾಸ್ತು ಹೇಳ್ಬಿಡ್ತಾನೆ. ಹೀಗೆ ಅವಳು ಪತಿವ್ರತ ಧರ್ಮದಿಂದ ಯಮಧರ್ಮನಲ್ಲಿ ದೀರ್ಘಾಯುಷ್ಯವನ್ನು ಹೊಂದಿದಂತ ಪತಿಭೀಕ್ಷೆಯನ್ನ ಯಮನಿಂದ ಪಡ್ಕೋತಾಳೆ. ಅಂದಿನಿಂದ ಪ್ರತಿಯೊಬ್ಬ ಸುಮಂಗಲಿ ಸ್ತ್ರೀ ಸಹ ಆದರ್ಶವಾದ ಇಂಥ ಆದರ್ಶ ಪ್ರಾಯಳಾದಂಥ ಸಾವಿತ್ರಿ ಹಾಗೂ ವಟವೃಕ್ಷದ ಪೂಜೆಯನ್ನ ಮಾಡ್ಲಿಕ್ಕೆ ಅಂದಿನಿಂದ ಪ್ರಾರಂಭ ಮಾಡಿದ್ರು. ಹಾಗಾದ್ರೆ ಈ ಪೂಜೆಯ ವಿಧಿ ವಿಧಾನಗಳು ಹೇಗೆ ಎಂಬ ಪ್ರಶ್ನೆ ಬಂದಾಗ ಉತ್ತರ ಇಲ್ಲಿದೆ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನ ಸುಮಂಗಲಿ ಸ್ತ್ರೀಯರು ನಸುಕಿನ ಜಾವ ಎದ್ದು ಮನೆಯನ್ನ ಗೂಡಿಸಿ ಸಾರಿಸಿ ಅಂಗಳದಲ್ಲಿ ಸುಂದರವಾದ ರಂಗವಲ್ಲಿ ಚಿತ್ರ ಬರೆದು ಅಲಂಕರಿಸಿದ ನಂತರ ತಮ್ಮ ಪ್ರಾತರ್ ವಿಧಿವಿಧಾನಗಳನ್ನ ಪೂರೈಸಿಕೊಳ್ಬೇಕು. ನಂತರ ಗೌರಿ ಪೂಜೆ, ತುಳಸಿ ಪೂಜೆ ಮುಗಿಸಿದ ನಂತರ ಒಂದು ತಟ್ಟೆಯಲ್ಲಿ ಶುದ್ಧ ನೀರಿನಿಂದ ತುಂಬಿದಂಥ ಕಳಸ, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು, ಹೂವು, ಹಣ್ಣು, ಹದಿನೆಂಟು ಅದಿಕ್ ಎರಡು ಗೆಜ್ಜೆಗಳಿಂದ ಕೂಡಿದಂಥ ಗೆಜ್ಜೆವಸ್ತ್ರ, ಹತ್ತಿದಾರ, ನೈವೇದ್ಯಗಳನ್ನ ಸಂಗ್ರಹಿಸಿಟ್ಕೊಳ್ಬೇಕು. ನಂತರ ದೇವರ ಮುಂದೆ ಒಂದು ರ ಸಾರಿಸಿ ರಂಗವಲ್ಲಿ ಚಿತ್ರ ಬರೆದು ಅದರ ಮೇಲೆ ಮಣೆಯನ್ನು ಇಡಬೇಕು. ಅದರ ಮೇಲೆ ವಟವೃಕ್ಷದ ಪಟ ಅಥವಾ ವಟವೃಕ್ಷದ ಕೆಳಗೆ ಕುಳಿತಂಥ ಸತ್ಯವಾನ ಮತ್ತು ಸಾವಿತ್ರಿಯ ರಂಗವಲ್ಲಿ ಚಿತ್ರ ಬರೆದು ಕಳಸ ಸ್ಥಾಪನೆ ಮಾಡಬೇಕು. ಕಳಸದಲ್ಲಿ ಅಂದ್ರೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಒಂದು ನಾಣ್ಯ ಹಾಕಿ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಈ ಮಂತ್ರವನ್ನ ಹೇಳ್ತಾ ಗಂಗಾದೇವಿಯನ್ನ ಕಳಸದಲ್ಲಿ ಆಹ್ವಾನಿಸಬೇಕು. ಕೈಯಲ್ಲಿ ಮಂತ್ರಾಕ್ಷತೆ, ಒಂದು ಹೂವನ್ನು ತೆಗೆದುಕೊಂಡು ದೇಶ ಕಾಲಗಳನ್ನು ಹೇಳ್ಕೊಂಡು ಮಮ ಇಹ ಜನ್ಮನಿ ಜನ್ಮಾಂತರೇ ಚ ಅವೈಧವ್ಯ ಪ್ರಾಪ್ತಯೇ ಭಾತೃಂ ಪುತ್ರಾಣಾಂಚ ಆಯುರಾರೋಗ್ಯ ಐಶ್ವರ್ಯ ಧನ ಸಂಪದ ಆದಿ ಪ್ರಾಪ್ತಯೇ ಮಮ ಸಾವಿತ್ರಿ ವೃತಂ ಕರಿಷ್ಯೆ ಅಂತ ಹೇಳ್ತಾ ಗಂಗೋದಕದೊಂದಿಗೆ ವೃತ ಸಂಕಲ್ಪ ಮಾಡಬೇಕು. ನಂತರ ಒಂದು ಬೆಳ್ಳಿ ಬಟ್ಟಲಲ್ಲಿ ಅಡಿಕೆ ಬೆಟ್ಟನ್ನ ಇಟ್ಟು ಅಲ್ಲಿ ಸಿದ್ಧಿವಿನಾಯಕನನ್ನ ಪೂಜಿಸಬೇಕು. ಅಂದ್ರೆ ಸಕಲ ಮಂಗಲ ಕಾರ್ಯಕ್ಕೂ ಸಿದ್ಧಿವಿನಾಯಕನನ್ನ ಪೂಜಿಸುವುದು ಒಂದು ಸಂಪ್ರದಾಯ. ನಂತರ ಆಚಮನ, ಗಂಧ, ಧೂಪ, ದೀಪ ಹಾಗೂ ಗೆಜ್ಜೆವಸ್ತ್ರ, ಅಲಂಕಾರ, ಹೂ ಹಣ್ಣುಗಳೊಂದಿಗೆ ಸಾವಿತ್ರಿ ಮತ್ತು ಸತ್ಯವಾನನನ್ನ ಷೋಡೋಪಚಾರದೊಂದಿಗೆ ಪೂಜಿಸಿ ಉಡಿ ತುಂಬುವ ಸಾಮಗ್ರಿಗಳನ್ನ ತೆಗೆದುಕೊಂಡು ಉಡಿ ತುಂಬಬೇಕು. ಮುಖ್ಯವಾಗಿ ನೇರಳೆ ಹಣ್ಣು ಮತ್ತು ಮಾವಿನ ಹಣ್ಣನ್ನು ದೇವಿಗೆ ಉಡಿ ತುಂಬಿ ನಂತರ ನೈವೇದ್ಯ ಸಮರ್ಪಿಸಿ ಆರತಿಯನ್ನ ಮಾಡಿ ನಮಸ್ಕಾರ ಮಾಡಬೇಕು. ನಂತರ ಹಿರಿಯರಿಗೂ ನಮಸ್ಕಾರ ಮಾಡಬೇಕು. ಮತ್ತು ಮುಖ್ಯವಾಗಿ ಈ ದಿನ ಪತಿಯೊಂದಿಗೆ ಪೂಜಾ ಸಾಮಗ್ರಿ ಸಹಿತ ವಟವೃಕ್ಷಕ್ಕೆ ಹೋಗಿ ಆ ವಟವೃಕ್ಷದ ಸುತ್ತಲೂ ಸ್ವಚ್ಛಗೊಳಿಸಿ ಮೇಲೆ ಹೇಳಿದೆ ಎಲ್ಲ ರೀತಿ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ಅಲ್ಲಿ ನೆರೆದಂಥ ಸುವಾಸಿನಿ ಸ್ತ್ರೀಯರಿಗೆ ನೇರಳೆ ಹಣ್ಣು, ಮಾವಿನ ಹಣ್ಣು ದಕ್ಷಿಣೆ ಸಹಿತ ಉಡಿ ತುಂಬಿ ಅವರಿಂದ ಆಶೀರ್ವಾದ ಪಡಿಬೇಕು. ನಂತರ ಆಲದ ಮರಕ್ಕೆ ಬಿಳಿ ದಾರವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ಒಂದೊಂದೇ ಸುತ್ತನ್ನ ಹಾಕ್ತಾ ಐದು ಸುತ್ತು ದಾರವನ್ನ ಸುತ್ತಬೇಕು. ಈ ರೀತಿ ಮಾಡೋದ್ರಿಂದ ಅಧಿಕ ಫಲ ದೊರೀತದ ಅಂತ ಹಿರಿಯರು ಹೇಳ್ತಾರ. ಇನ್ನು ವೈಜ್ಞಾನಿಕವಾಗಿ ನೋಡೋದಾದ್ರ ಆಲದ ಮರ ಅಧಿಕ ಆಮ್ಲಜನಕವನ್ನ ಉತ್ಪತ್ತಿ ಮಾಡ್ತದಂತ. ನಾವು ಇಷ್ಟು ಸಮಯವನ್ನ ಆಲದ ಮರದಲ್ಲಿ ಮರದ ಹತ್ರ ಕಳೆಯೋದ್ರಿಂದ ನಾವು ಕಳ್ಕೊಳ್ಳೋಕ್ಕಿಂತ ಪಡ್ಕೊಳ್ಳೋದು ಹೆಚ್ಚು ಅಂತ ಈ ಪರಂಪರೆಯನ್ನ ಬೆಳೆಸಿಕೊಂಡು ಬಂದಂತ ನಮ್ಮ ಪೂರ್ವಿಕರಿಗೊಂದು ಹ್ಯಾಟ್ಸಪ್ ಹೇಳಲೇಬೇಕು. ಸ್ನೇಹಿತರೆ, ಮಕ್ಕಳಿಗೂ ಸಹ ಈ ಎಲ್ಲ ಅಂಶಗಳನ್ನ ಕಲ್ಪನೆ ಮಾಡಿಕೊಡುವ ಮೂಲಕ ಸಂಪ್ರದಾಯವನ್ನು ಉಳಿಸುವಂತ ಒಂದು ಸಣ್ಣ ಪ್ರಯತ್ನಕ್ಕೆ ನೀವು ಸಹ ಕೈ ಜೋಡಿಸಿ. ವಿಧಿವತ್ತಾಗಿ ಈ ಪೂಜೆ ಮಾಡಿ ಮಾಂಗಲ್ಯ ಸೌಭಾಗ್ಯವನ್ನು ಕೊಡುವಂತೆ ಆ ದೇವರಲ್ಲಿ ಪ್ರಾರ್ಥಿಸೋಣ. ಆ ದಿನ ಪೂರ್ತಿಯಾಗಿ ಸಾವಿತ್ರಿಯ ಆದರ್ಶ ಗುಣಗಳನ್ನು ಮೆಲುಕು ಹಾಕೋಣ. ಬೇರೆಯವರೊಂದಿಗೆ ಸಾವಿತ್ರಿಯ ಗುಣಗಳ ಬಗ್ಗೆ ಹೇಳೋಣ, ಅವುಗಳನ್ನು ನಮ್ಮಲ್ಲಿ ಬೆಳೆಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.